ವಿಷಯ ನಡೆಸ್ಬೇಕಿಬ್ರು ಕಲಾವಿದರ. ಈಗ ವಿಷಯ ಏನು ಹಿಡಿದಪ್ಪ ಅಂತ ಹೇಳಿದ್ರೆ ನಿಮ್ಗೆ ಸಂತರು ಶರಣರದು ಒಂದು ಪಾಲ,
ಹೌದು,
ಸಿದ್ಧರದು ಒಂದು ಪಾಲ, ಎರಡು ವಿಷಯ ನಡೆಸ್ಬೇಕು. ಇವನು ಏನು
ಪರಮಾತ್ಮನಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ನನ್ನ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ,
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಯನ್ನು ಹೇಳಿ.
ಆತ್ಮೀಯ ಬಂಧುಗಳೇ, ನಮ್ಮ ಕಾರ್ಯಕ್ರಮ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೌದಲ್ರಿಪ್ಪ.
ಯಾಕಂದ್ರ
ಹೌದು,
ನಿಂದ್ರಲ್ಲ, ಏನ ಸೋತ್ರ ಮಾಡ್ತೀನಿ, ದೈದವ್ರು ಏನ್ ಹೇಳ್ತಾರನ. ಇವತ್ತಿನ ದಿನ ಈ ಕಾರ್ಯಕ್ರಮದೊಳಗೆ ಬಂದು ನಾವು ಭಾಗಿಯಾಗಿದ್ದೀವಿ ಬಂಧುಗಳೇ.
ಹೌದ್ರಿಪ್ಪ.
ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮ್ಮ ಎಲ್ಲರಲ್ಲಿ ನಂದೊಂದು ಕಳಕಳಿ ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಪ್ರತಿ ವರ್ಷದ ಪದ್ಧತಿಗನುಗುಣವಾಗಿ
ಆಗಿ
ಶ್ರಾವಣ ಮಾಸ ನಿಮಿತ್ತ ಮಾಡಿಕೊಂಡು
ಹೌದು,
ಈ ಬೀರದೇವರ ಜಾತ್ರೆ ಹಮ್ಮಿಕೊಂಡು
ಹಮ್ಮಿಕೊಂಡು
ಅಂಬ್ಲಿ ಬಾನ ಊಟ.
ಹೌದು,
ಹಸುರು ಅಂಬ್ಲಿ ಅಂದ್ರೆ ನಾನು ಹೇಳಕ್ ಬರಂಗಿಲ್ರಿ, ಆಮೇಲೆ ಮಾಹಿತಿ ತಗೊಂಡು ಹೇಳ್ತೀನಿ.
ಹಾ ಹಾ.
ಬಂದ ಕೂಡಲೇ ಕಾರ್ಯಕ್ರಮ ಹಂಗೆ ಪ್ರಾರಂಭದ ಒಂದು ಮೈಕ್ ಕೊಡ್ರಿ ಅವ್ನಿಗೆ, ಹಂಗೆ ಹೊತ್ತು ಒಳಗೆ ಒಂದು ಹೇಳಿ ಖೂನ್ ಇರ್ಲಾರ್ದು.
ಹಾ ಹಾ.
ಒಟ್ಟಿನಲ್ಲಿ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗ್ಯದ.
ಹಾ.
ಎಲ್ಲಾ ಕುರಿಗಾರರು ಮತ್ತು ಊರೆಲ್ಲ ಭಕ್ತರು ಕೂಡಿಕೊಂಡು ಈ ಬೀರದೇವರ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಹಮ್ಮಿಕೊಂಡಾರಿಪ್ಪ.
ಆತ್ಮೀಯ ಬಂಧುಗಳೇ, ಕಾರ್ಯಕ್ರಮ ಹಮ್ಮಿಕೊಂಡು ಎರಡು ಕಲಾ ಸಂಘದಲ್ಲಿ ಬರಮಾಡಿಕೊಂಡಿರಿ.
ಯಾವ್ರಿಪ್ಪ ಕಲಾ ಸಂಘಗಳು?
ಒಂದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಕರಜಗಿ ಗ್ರಾಮದ ಶ್ರೀ ನಿಂಗರಾಯ ದೇವರ ಡೊಳ್ಳಿನ ಸಂಘ ನಮ್ಮದು.
ನಮ್ಮದ್ರಿಪ್ಪ. ಇನ್ನೂ ಒಂದು
ನಮ್ಮ ಜೊತೆಯಲ್ಲಿ ಹಾಡುವಂತ ಒಬ್ಬ ಶ್ರೇಷ್ಠ ಕಲಾವಿದರು.
ಯಾರಿಪ್ಪ?
ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ
ತಾಲೂಕಿನ
ಪುಣ್ಯಕ್ಷೇತ್ರ ಗೂಳಿ ಶಿರ್ವಾಳ ಗ್ರಾಮದ ಶ್ರೀ ಗೂಳೇಶ್ವರ ಗಾಯನ ಸಂಘ.
ಹೌದು,
ಶಿರ್ವಾಳ ಕಲಾವಂತರ ನಮ್ಮನೇಲಿ ಕಾರ್ಯಕ್ರಮಕ್ಕೆ ಕರೆಸಿರಿ.
ಕರ್ಸಿರಿಪ್ಪ, ಕರ್ಸಿರಿ.
ಇಲ್ಲಿ ಮೂಲ ಪೀಠಿಕಾ ಏನ್ ಹೇಳ್ಬೇಕಾಗ್ಯದಂದ್ರ,
ಏನ್ರಿಪ್ಪ?
ಈ ಎರಡೂ ಸಂಘಕ್ಕೆ ಕರೆಸಿ ಇವತ್ತಿನ ದಿವಸ ಜಾತ್ರೆ ಮಾಡೋದು ಏನು ಕೊಳೆ ಮಾದ್ರಿ?
ಹೌದ್, ಏನ್ರಿಪ್ಪ?
ಯಾಕೆ ಮಾಡ್ಬೇಕಾಗ್ಯದ?
ಯಾಕೆ ಮಾಡ್ಬೇಕತ್ರಿ?
ಏನ್ ರೊಕ್ಕ ಹೆಚ್ಚಾಗಿ ಮಾಡಬೇಕು?
ಹಾ, ರೊಕ್ಕ ಹೆಚ್ಚಾಗೈತಿ ನಾವತ್ತೀವು.
ನಾ ಹೇಳಿಕೊಟ್ಟಾಗ ನಾವು ನೀ
ಹೌದು,
ರೊಕ್ಕ ಹೆಚ್ಚಾಗಿ ಕಾರ್ಯಕ್ರಮ ಮಾಡುವುದಲ್ಲ.
ಹೌದು.
ಈ ಶಿವನಾಮ ಸ್ಮರಣೆ ಒಳಗೆ ಎಷ್ಟು ತಾಕತ್ತದ.
ಹಾ.
ಯಾಕಂದ್ರ
ಯಾಕ್ರಿಪ್ಪ?
ಭಜನೆ ಮಾಡಿದವನ ಭವ ರೋಗ ಉಳಿಲಿಲ್ಲ.
ಹೌದು ಹೌದೌದ್ರಿಪ್ಪ.
ಈ ಊರಾಗ ಬಹಳ ಶ್ರೇಷ್ಠ ಶ್ರೇಷ್ಠ ಕಲಾವಿದರದಾರ್ರಿ.
ಹಾ, ಅದರಪ್ಪ ಅದರ.
ಗಿಗಿ ಪದ್ದವರು, ಡೊಳ್ಳಿನ ಪದ್ದವರು, ಪಾರಿಜಾತ ಭಜನಾದವರು.
ಹೌದು.
ಬಹುಶಃ ಗೀಗಿ ಪದ ಕಲಾವಂತರು ಬಂದಾರೇನಿಲ್ಲೋ?
ಕೈ ಎತ್ತಾರಲ್ಲ, ಬಹಳ ಒಳ್ಳೆಯ ಕಲಾವಿದರು ಸುರೇಶ್ ಅಣ್ಣ ಆಗಿರ್ಬೋದು.
ಈಗ ಬರ್ತಾರ. ಹಾ. ಹೌದು.
ನಮ್ಮ ಸಣ್ಣ ಬಾಲಕಿ ಹಾಡ್ತಾಳ, ಅವರು ಇದೇ ಊರವ್ರ ಖರೆ, ಆದ್ರೆ ದೇವ್ರ ಗೆಣ್ಣೂರು ಅಂತೇಳಿ ಏನೋ ಹೆಸರು ಚೇಂಜ್ ಆಗ್ಯದ.
ಹೌದು.
ಇರ್ಲಿ, ಒಟ್ಟಿನಲ್ಲಿ ಏನರೇ ಇರ್ಲಿ ಖರೆ ಸತ್ಸಂಗದೊಳಗೆ ಪಾಲ್ಗೊಂಡಿರುವಂತ ಕಲಾವಿದರ ಊರಿದು ಅದ.
ಹಾ.
ಇಂಥ ಕಲಾವಿದರ ಊರಿಗೆ ಬಂದು ನಮ್ಮದು ಏನು ವಿನಂತಿ ಅದ ಕೇಳಿದ್ರ,
ಬಂದು ಏನ್ರಿಪ್ಪ ವಿನಂತಿ?
ಹೊತ್ತು ಮುಣುಗುತನ ಈ ಭಗವಂತನ ನಾಮಸ್ಮರಣೆ ಮಾಡೋದ್ರೊಳಗ ನಮ್ಮಲ್ಲಿ ಹಲವಾರು ತರ ಲೋಪದೋಷಗಳಾಗ್ತಿರ್ತಾವ.
ಹೌದ್. ಹಾಗೆ ಆಗ್ತಾವಲ್ಪ.
ಯಾಕಾಗ್ತದ್ರಿ?
ಯಾಕ್ರಿ?
ಮರೆಯುವುದೇ ಮನುಷ್ಯನ ಧರ್ಮ.
ಹೌದ್ ಹೌದ್.
ಇದಕ್ಕೆ ಮರು ಅರುವು ಕೊಟ್ಟಾನ.
ಹೌದ್ ಹೌದ್.
ಮರುವಿಗೆ ಬಿದ್ದು ಅಪ್ಪಿ ತಪ್ಪಿ ಏನಾದರೂ ಲೋಪದೋಷಗಳು ನಮ್ಮ ಬಾಯಿಯಿಂದ ಬರ್ತಿರ್ತಾವ.
ಬರ್ತೇ ಬರ್ತಾವ್ರಿಪ್ಪ.
ಯಾಕೆ ಬರ್ತಾವ ಅಂತ ಕೇಳಿದ್ರ, ನಾವು ಕ್ರಮಬದ್ಧವಾಗಿ ಹಾಡುವಂತ ಕಲಾವಿದರು ನಮ್ಮ ಸಂಗಿನೊಳಗ ನಾವು ಯಾರೂ ಅಲ್ಲ.
ಯಾಕ್ರಿ? ಹೌದ್. ಅಲ್ರಿಪ್ಪ.
ಅಷ್ಟೊಂದು ಮಧುರ ಕಂಠ ಭಗವಂತ ನಮಗ
ಕೊಟ್ಟಿಲ್ಲ.
ಅಷ್ಟೊಂದು ಶಾಸ್ತ್ರ ಮತ್ತು ಪುರಾಣ ಅಧ್ಯಯನ ನಮಗ ಆಗಿಲ್ಲ.
ಹಾ ಹಾ. ಆಗಿಲ್ರಿಪ್ಪ.
ತಮ್ಮ ಮುಂದೆ ಸಣ್ಣ ಬಾಲಕರಾಗಿ ಬಾಲಕರ ಹಂಗ ಅಂಬೆಗಾಲ ಹಾಕಿ ನಡೆಯುವುದು ಪ್ರಾರಂಭ ಮಾಡ್ತಾರೆ.
ಹೌದ್.
ಇವತ್ತಿನ ದಿವಸ ನಾವು ಸತ್ಸಂಗದೊಳಗ ಇನ್ನು ಅಂಬೆಗಾಲ ಇಟ್ಟ ಕಲಾವಿದರು.
ಹಾ. ಹೌದ್ ಹೌದಿಪ್ಪ.
ಹೊತ್ತು ಮುಣುಗುತನ ತಾವೆಲ್ಲರೂ ಈ ಎರಡೂ ಕಲಾ ಸಂಘದವರು ಮಾಡಿದ
ಹಾ. ಹೌದ್.
ತಪ್ಪನ್ನ ಒತ್ತಾಟಿ ಬದಿಗೊತ್ತಿ ತಾವೆಲ್ಲ ಹೊತ್ತು ಮುಳುಗಿ 6 ಗಂಟೆವರೆಗೆ ಹೃದಯ ತುಂಬಿ ನಮಗ ಆಶೀರ್ವಾದ ಮಾಡ್ತೀರಿ ಅಂತ ತಮ್ಮೆಲ್ಲರಲ್ಲಿ ನಂದು ವಿಶ್ವಾಸ ಅದು.
ಬದಿಗೆ ಒತ್ತಿ ಹೌದ್. ಹೌದ್. ಆದ್ರಿಪ್ಪ ಅದ.
ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ನನ್ನ ಕೈ ಮುಗಿದು ಕಳಕಳಿ ಇರ್ತದ ಬಂಧುಗಳೇ.
ಹೌದ್ ಹೌದ್ ಹೌದು.
ಆತ್ಮೀಯ ಬಂಧುಗಳೇ, ಯಾಕೆ ಕಾರ್ಯಕ್ರಮ ಹಚ್ಚಬೇಕಾಗ್ಯದಂದ್ರ,
ಹೌದಲ್ರಿಪ್ಪ. ಯಾಕ್ರಿಪ್ಪ?
ವರ್ಷದೊಳಗ 12 ತಿಂಗಳ,
ಏನೋ 12 ತಿಂಗಳ,
12 ಅಮಾವಾಸ್ಯೆ, 12 ಹುಣ್ಣಿಮೆ.
ಹೌದ್.
ಮನುಷ್ಯ ತಿಳಿದು ತಿಳಿಲಾರ್ದೆ ತಪ್ಪ ಕರ್ಮಾದಿಗಳ ಮಾಡ್ತಿರ್ತದ.
ಮಾಡೇ ಮಾಡ್ತಾನ್ರಿಪ್ಪ.
ಈ ಮಾಡಿರುವಂತ ತಪ್ಪ ಇವತ್ತ ಈ ಕಾರ್ಯಕ್ರಮದೊಳಗ ಬಂದು ಈ ಭಗವಂತನ ನಾಮಸ್ಮರಣೆಯೊಳಗ ಬಂದು ನಾವೆಲ್ಲ ಕಳ್ಕೋಬೇಕಾಗ್ಯದ.
ಹೌದ್. ಹಾ. ಹೌದು. ಹಾ.
ಅದಕ್ಕೆ ನಮ್ಮ ಜೋಡಿ ಇವತ್ತ
ಹೌದು.
ಒಬ್ಬ ಶ್ರೇಷ್ಠ ಕಲಾವಿದರಾಗಿರುವಂತ ನಮ್ಮ ಶಿರ್ವಾಳ ಗ್ರಾಮದ ಜ್ಯೋತ್ಯಪ್ಪ ಮಾರಾಯವ್ರ ಮೇಳ ಕರ್ಸಿರಿ.
ಯಾರಿಪ್ಪ? ಕರ್ಸಿರಿಪ್ಪ, ಕರ್ಸಿರಿ.
ಪ್ರಕಾಶನ ಹೆಸರು ಎಲ್ಲಾ ಕಡೆ ನೀವು ಕೇಳಿರಿ. ಈಗ ಈಗಾಗಲೇ ಇತ್ತೀತ್ಲಾಗಿ ಕಾಡಿ ಮ್ಯಾಗ ನಾವು ಹೆಜ್ಜೆ ಇಟ್ಟಿದೀವಿ.
ಕೇಳಿರಿಪ್ಪ. ಹೌದ್. ಹಾ.
ಅವರು ಹೆಜ್ಜೆ ಇಟ್ಟಾರ ಖರೆ, ಆದ್ರ ಬಹಳ ಪರಿಚಾರದೊಳಗೆ ಕಡಿಮೆ ಅದಾರ ಖರೆ, ಗಡಿ ಮಾತ್ರ ಬಿರ್ಸದ್ರಿ.
ಹೌದ್ ಹೌದ್.
ನಮ್ಮ ಜೋಡಿ ಕುಸ್ತಿ ಏನೇ ಆಗ್ಲಿ ಹಿಂಗ ಆಯ್ಕೆ ಮಾಡಿರಿ ಇವತ್ತ.
ಹಾ. ಹಾ.
ಕಂಬೋಗಿ ಊರಾಗ ಆಯ್ಕೆ ಮಾಡ್ದಂಗ ಇನ್ನೊಂದು ಊರಾಗ ಆಯ್ಕೆ ಮಾಡ್ಲಿಕ್ಕೆ ಬಂದಿಲ್ಲ.
ಬಂದಿಲ್ರಿಪ್ಪ, ಬಂದಿಲ್ಲ.
ಅಂತ ಒಬ್ಬ ಒಳ್ಳೆಯ ಕಲಾವಿದರು ನಮ್ಮ ಜೊತೆ ಇವತ್ತು ಕುಸ್ತಿಗೆ ತಂದು ನಿಂದ್ರಿಸಿರಿ.
ಹೌದ್.
ಇವತ್ತು ಹೊತ್ತ ಮುಣುಗುತನ ಈ ಭಗವಂತನ ನಾಮಸ್ಮರಣೆ ನಡೀತದ.
ಹಾ. ಹೌದ್, ನಡೀತದ್ರಿಪ್ಪ.
ನಮ್ಮ ಸರ್ಜೋಡಿ ಕಲಾವಂತರು ಮತ್ತು ನಾವು ಕೂಡಿಕೊಂಡು ಈ ಭಗವಂತನ ನಾಮಸ್ಮರಣೆ ಒಳಗೆ ಏನಾದ್ರೂ ಚಿಂತನೆಗೆ ಒಳಗೊಂಡ್ತೇವೆ.
ಹೌದು. ಹೌದ್ ಹೌದಿಪ್ಪ.
ಅಂದ್ರೆ ವಿಷಯ ಚರ್ಚಾದೊಳಗೆ ಇಳಿತೀವಿ.
ಹಾ.
ಈಗ ಮುಂದಿನ ಪಾಳ್ಯಾಕ್ರಿ, ಮುಂದಿನ ಪಾಳ್ಯಾಕಂದ್ರ ಬರುದೇ ಮೂರ್ ಪಾಳಿ ಬರ್ತಾವ.
ಬರ್ತಾವ್ರಿಪ್ಪ.
ಹೌದಲ್ರಿ?
ಹೌದು.
ಮೂರ್ ಪಾಳಿ ಯಾಕೆ ಬರ್ತಾವ ಅಂದ್ರ ನಾವು 9ಕ್ಕೆ ಬರ್ತೀವಿ ಅಂತ ಬರ್ತದ್ರಿ.
ಹಾ ಹಾ.
ಬ್ಯಾರೆ ಸಂಘದವ್ರು 12ಕ್ಕೆ ಬರ್ತಾರ್ರಿ ಸರ್, ಯಾಕ್ರಿ?
ಹೌದು.
ನಾವು 9 ಗಂಟೆಗೆ ಊರಿಗೆ ಬಂದಿದೀವಿ.
ಹೌದು.
ಹಿಂಗ ಲಘು ಬರುವಂತ ಕಲಾವಿದರು ಯಾರಿಲ್ಲ.
ಇಲ್ರಿಪ್ಪ, ಇಲ್ಲ.
ತಾವು ಯಾರಾದ್ರೂ ಒಬ್ಬರು ಕಮಿಟಿ ಅವ್ರು ಒಳ್ಳೆಯವರು ಬಂದು ನಮಗ್ ಸ್ಟೇಜ್ ಮ್ಯಾಗ ಬಂದು ಇದೇ ಪ್ರಕಾರ ನೀವು ನಡೆಸ್ಬೇಕ್ರಿ ಅಂತ ಹೇಳಿ ಯಾರಾದ್ರೂ ಒಂದ್ ಎರಡು ವಿಷಯ ಇಟ್ಟು ಕೊಟ್ರ ಅದ್ರ ಪ್ರಕಾರ ಮಾತಾಡ್ತೀವಿ.
ಬಂದು ಹೌದು.
ಇಲ್ಲ ತಮ್ಮ ಬರ್ತೀರಿ, ಬರ್ರಿ. ಒಬ್ಬರು ಒಳ್ಳೆ ಹಿರಿಯರು ಬಂದು ನಮಗ
ಸದ್ಭಕ್ತರಲ್ಲಿ ತಿಳಿಸುವುದೇನೆಂದರೆ, ಹಲೋ, ಸದ್ಭಕ್ತರಲ್ಲಿ ತಿಳಿಸುವುದೇನೆಂದರೆ, ಈಗ ಎರಡು ಡೊಳ್ಳಿನ ಸಂಘ ಕಲಾವಿದರು ಕೂಡ್ಸಿದ.
ಹೌದು.
ಅವ್ರೇನಂದ್ರು, ಎರಡು ಕುಸ್ತಿ ಹಿಡಿತೈತೆ ಅಂದ್ರು ಅವ್ರು. ಕುಸ್ತಿ ಅನ್ಬೇಡ್ರಿ ಇದಕ್ಕೆ.
ಹಾ ಹಾ.
ಕುಸ್ತಿ ಪಸ್ತಿ ಇಲ್ಲಿ ಇಲ್ಲೇನ ಇದು ಮಾಡೋದಿಲ್ಲ, ಅದೇನು ಆಟ ಮಾಡೋದಿಲ್ಲ, ಇದು ಇಲ್ಲ. ನಿಮಗೆ ಹೇಳ್ತಾನು.
ಹೌದು.
ಎರಡು ವಿಷಯ ಹೆಂಗೆ ನಡೆಸ್ಬೇಕಪ್ಪ ಅಂದ್ರ, ಬಾಯಾಗ ಶಬ್ದ ಬಿರ್ಸ್ ಬರಬಾರ್ದು, ಅಗದಿ ಶಾಂತ ಬರ್ಬೇಕು.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟು ಮಾಳಿಗರಾಯಗೂ ಬಟ್ಟ ಬರಬಾರ್ದು.
ಹೌದು.
ಬೀರ್ ದೇವ್ರಿಗೆ ಬಟ್ಟ ಬರಬಾರ್ದು.
ಹಾ, ಈ ಕಡೆ.
ಆ ಕಡೆ ಅಮೋಘ ಸಿದ್ಧಿಗೂ ಬಟ್ಟ ಬರಬಾರ್ದು.
ಹೌದು.
ಯಾರಿಗೆ ಬಟ್ಟ ಬರಬಾರ್ದು ಅದ. ಹಂಗ ವಿಷಯ ನಡೆಸ್ಬೇಕಿಬ್ರು ಕಲಾವಿಗರ. ಈಗ ವಿಷಯ ಏನು ಹಿಡಿದಪ್ಪ ಅಂತ ಹೇಳಿದ್ರೆ ನಿಮ್ಗೆ, ಸಂತರು ಶರಣರದು ಒಂದು ಪಾಲ.
ಹೌದು.
ಸಿದ್ಧರದು ಒಂದು ಪಾಲ. ಎರಡು ವಿಷಯ ನಡೆಸ್ಬೇಕು ಇವನು. ಏನು ನೀವು ಮಂಗಳಾರತಿ ಮಾಡುತ್ತಾನ.
ಹೌದು.
ಮತ್ತೊಂದು ಶಬ್ದ ಏನು ಬರಬಾರ್ದು. ಸಂತರು ಶರಣರು ಮಾಡಿದ ಕಾಯಕ ನೀವು ಬೆಳೆಸ್ಬೇಕು. ಏ, ಎಲ್ಲಿ ಇಲ್ಲಿ ಗಪ್ಪ, ಇಲ್ಲಿ ಗಪ್ಪ, ಇಲ್ಲಿ ಗಪ್ಪ. ಇದು ಇದ್ರಾಗ ನಿಮ್ಗೆ ಹತ್ತುದಿಲ್ಲ, ಗಪ್ಪ ಇರ್ಲಿ ಇರ್ಲಿ. ಹಾ, ಸಿದ್ಧಾಟಿಗಳು ಅದನ್ನ ಹೇಳಾಕತ್ತೀನಿ ನಾ ತಿಳಿಸಿ. ವಿಷಯ ಅಲ್ಲ ಅಂದ್ರೆ ಹೆಂಗಿದು? ಇಲ್ಲ ಅಂದ್ರೆ ಮಂಡ್ ಯಾವ್ದ್ರ ಮಾತಾಡ್ಕೊತ ಹೇಳ್ತಾರ ಅವ್ರ ವಿಷಯ. ಒಂದು ವಿಷಯಕ್ಕೆ 20 ಮಾತು ಮಾತಾಡ್ತಾರ ಅವ್ರ. ಅದಕ್ಕೆ ಅದನ್ನ ಹೇಳ್ತಾನ ತಿಳಿಸಿ ಅವ್ರಿಗೆ, ಎರಡು ಮೇಳಗಳಿಗೆ ಒಟ್ಟ ಎರಡು ಇದ್ರಾಗ ಮುಗಿಸ್.
ಒಂದು ಕೂಡಲೇ ಕುಸ್ತಿ ಗಿಸ್ತಿ ಅನ್ನಂಗಿಲ್ಲ ಇಲ್ಲಿ ಅಂತಂದ್ರು. ಯಾಕಂದ್ರ ಅಂತ ಕಲಾವಿದರಿಗೆ ನೋಡ್ಯಾರ ಅವರು.
ಹೌದು.
ಇಲ್ಲ, ಮಾಡದಲ್ಲೇ ಹೇಳ್ತಾರ ಅವ್ರು. ಯಾಕಂದ್ರ ಒಬ್ಬೊಬ್ರು ಕಲಾವಿದ್ರು ಕುಸ್ತಿ ಅಂದ ಕೂಡಲೇ ಖರೆ ಖರೆ ಕುಸ್ತಿ ಹಿಡ್ದಾರ, ಅದನ್ನ ನೋಡ್ಯಾರ ಅವರು.
ಹೌದು. ಹೌದು.
ಹಾ, ಇಲ್ಲ, ಕರೆಕ್ಟ್ ಕರೆಕ್ಟ್, ನಾವು ಒಪ್ಕೊಂಡಲ್ಲ. ಹೌದು ಹೌದು. ಆ ಸೊಡ್ಡು ಹೊಡೆದ್ರೆ ನಮ್ ತೊಡಿ ಬ್ಯಾನೆ ಆತೊಬ್ಬ, ನಾವು ಹೊಟ್ಟೆ ಹೊಡೆಯಂಗಿಲ್ಲ, ನಾವು ಮೆತ್ತಗದೀವು. ಹಾ, ಯಾಕಂದ್ರ ಒಂದು ವಿಷಯ ಚರ್ಚೆ ಇಟ್ಟಾರ ಬಾಬಾ ಅವರು.
ಹೌದು. ಏನ್ ಇಟ್ಟಾರಿಪ್ಪ?
ಜಗತ್ತಿನೊಳಗ ಸಂತರ ಶ್ರೇಷ್ಠ ಅಥವಾ ಸಿದ್ಧರ ಶ್ರೇಷ್ಠ ಅಂತೇಳಿ.
ಹೌದು.
ನನಗನಸ್ತದ ಇಲ್ಲಿನೂ ಭೇದ ಆಗ್ತದ.
ಯಾಕಂದ್ರ ನಾ ಸಂತರಿಗೆ ಬೆಳೆಸ್ಕೋತ ಹೋಗ್ತೀನಿ ಖರೆ, ಸಿದ್ಧರಿಗೆ ಬಯಂಗಿಲ್ಲ.
ಹೌದು.
ನಾವು ಹೆಂಗ್ ಮಾಡ್ತೀವಂದ್ರ ಒಂದ್ ಹಿಡ್ದಿದ್ ಪಾಲ ಕೀಳ್ ಮಾಡ್ತೀವಿ, ನಾವು ಹಿಡ್ದಿದ್ ಪಾಲ್ ಬೆಳೆಸ್ತೀವಿ.
ಹೌದು.
ಒಂದ್ ವೇಳೆ ನಾ ಸಂತರ ಪಾಲ್ ಹಿಡ್ದಪ್ಪ ಅಂದ್ರ ಸಿದ್ಧರಿಗೆ ಬೈದೇವು ಅಂದ್ರ ಕೆಟ್ಟ ಆಗ್ತದಿಲ್ರಿ?
ಹೌದು. ಹೌದೌದು.
ಹೌದ್ರಿ. ಆಯ್ತು, ಬೆಳೆಸ್ಕೋತ ಹೋಗ್ಬೇಕಾಗ್ತದ್ರಿ. ಅವ್ರದ್ದು ಅಲ್ಲಗಳ್ಳಿಗೆ ಬರಂಗಿಲ್ಲ ನೋಡ್ರಿ. ಇಲ್ಲ ಅಂದ್ರೆ ವಿಷಯ ಇಟ್ಟು ಕರೆಕ್ಟ್ ಆಗಂಗಿಲ್ಲ ಇದು. ವಿಷಯ ಕರೆಕ್ಟ್. ಸಂತರದ್ದು ಎಷ್ಟು ಬೇಕಾಟ್ ಸಾವಿರಾರು ಹೇಳ್ಬೋದು, ಸಿದ್ಧರದು ಅವ್ರು ಹೇಳ್ಬೋದು, ನಾವು ಹೇಳ್ಬೋದು ನಮ್ಮ ಪಾಲಿಗೆ. ಆದ್ರ ಸಂತರ ಕೀಳತೆ ಅಲ್ಲಕ್ ಬರಂಗಿಲ್ಲ, ಸಿದ್ಧರ ಕೀಳತೆ ಅಲ್ಲಕ್ ಬರಂಗಿಲ್ಲ.
ಹೌದು.
ವಿಷಯ ಜೋಡ್ನ ನಡೆಯಂಗಿಲ್ರಿ. ಹ್ಯಾಂಗ್ ಮಾಡ್ತೀರಿ ನೋಡ್ರಿ. ಹಾ?
ನೀವೇ ಇಟ್ಬಿಡ್ರಿ ಒಂದು.
ಕಾಕವ್ರ, ಕಾಕವ್ರ, ಜಗಳಾಡು ಮೇಳಲ್ರಿ ಇವು. ಹೊಟ್ಟೆ ಇದನ್ ತಲೆ ಅಂತ ತೆಗೀರಿ ನೀವು. ಜಗಳಾಡು ಮೇಳೆ ಕರ್ಸಿಲ್ಲ ನಿಮ್ಮ ಊರಿಗೆ. ಮಾಜಿ ಚೇರ್ಮನ್ ರಾಗಿರುವಂತವ್ರು ನಮ್ಮ ಅಮೋಘ ಕಕ್ಕವರು, ಕಂಬಾಗಿ ಹಿರಿಯರು.
ಹೌದು.
101 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರ ಪುಣ್ಯ.